ಇನ್ನು ಕೆಲವೊಂದಿಷ್ಟು ಜನ ಯೂಟ್ಯೂಬರ್ಸ್ಗೆ ಬನ್ನಿ ಧರ್ಮಸ್ಥಳಕ್ಕೆ ಅಂತ ಹೇಳಿ ಬಂದು ಏನೇನೋ ಆಮಿಷವನ್ನ ಒಡ್ಡುವಂತ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಏನು ರೌಡಿ ಶೀಟರ್ ಅಂತೆ, ಆದಂತೆ, ಆಮೇಲೆ ನಾನೇನೋ ಎಷ್ಟೋ ಆಸ್ತಿ ಮಾಡ್ಕೊಂಡಿದ್ದೀನಂತೆ, ಬಾಂಬ್ ಇಟ್ಟವನಂತೆ, ಬೇಕಾದಂತ ಹೇಳಿ ಅವರು. ನಾ ಬಾಂಬ್ ಎಸ್ಐ ಅಂತಂದ್ರೆ ನನ್ನ ಬ್ರ್ಯಾಂಡ್ ಅದು, ನಾನೇನದಕ್ಕೆ ಮುಜುಗರ ಪಟ್ಕೊಳ್ಳಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾರಲ್ಲ, ಇವತ್ತೊಬ್ಬವನು ಲೈಸೆನ್ಸ್ ಇಲ್ಲದ ಚಾನಲ್ ಅವ್ನು ಹೇಳ್ತಾ ಇದ್ದಾನಲ್ಲ, ಅವಾಗ ಹೇಳಿದ್ದನ್ನ ಈಗ ರಿಪೀಟ್ ಮಾಡ್ತಾ ಇದ್ದಾರೆ. ಎಷ್ಟೋ ದುಡ್ಡು ಬಂತು, 1 ಕೋಟಿ ಎಲ್ಲಿಂತ್ರ ಆಸ್ತಿ ಮಾರಿದ್ದಾರೆ ಅವರು. ಹೋರಾಟದ ಸಲುವಾಗಿ ಅವರ ಸ್ವಂತ ಆಸ್ತಿಯನ್ನ ಮಾರಿದ್ದಾರೆ. ಇನ್ನೊಬ್ಬರ ಕಡೆ ಅಂತ ತಗೊಳ್ಳೋದು ದೂರ ಉಳಿತು. ಬರೀ ಸುಳ್ಳು ಸುಳ್ಳು ಅಪಪ್ರಚಾರ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಅವರು ಆಸ್ತಿ ಮಾಡಿದ ದುಡ್ಡದು ವೈಟ್ ಅಮೌಂಟ್ ನಲ್ಲೇ ತಗೊಳ್ತಿದ್ದಾರೆ. ಏನಾದ್ರು ಕ್ಯಾಶ್ ಇವ್ರ ಹಂಗೆ ವಾರ ವಾರ ನಗದಿ ತಗೋತಾರಲ್ಲ, ಹಂಗ್ ತಗೊಂಡಿಲ್ಲ ಅವರು. ಪ್ರಾಮಾಣಿಕರು ಇದ್ದಿದ್ದಕ್ಕೇ ಅಕೌಂಟ್ ಅಲ್ಲಿ ತಗೊಂಡಿದ್ದಾರೆ ಅವರು. ಇಲ್ಲ ಅಂತಂದ್ರೆ ಏನೋ ವಸೂಲಿ ಮಾಡಿದ್ರೆ ಕ್ಯಾಶ್ ಅಲ್ಲಿ ತಗೋತಾ ಇದ್ರು. ಹಿಂಗಾಗಿ ಅಕೌಂಟ್ ಅಲ್ಲಿ ತಗೊಂಡಿದ್ದಾರೆ, ಅವರು ಆಸ್ತಿ ಮಾರಿದ್ದಾರೆ. ಆಮೇಲೆ ನನ್ನ ಬಗ್ಗೆ ಆಗ್ಲಿ ಅಥವಾ ಇನ್ನು ಸಮೀರಿನ ಬಗ್ಗೆ ಆಗ್ಲಿ, ನೋಡಿ, what ever ಏನೇ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಇದೆ. ನಾನು ದುಡ್ಡು ಹೆಂಗ್ ಮಾಡ್ತೇನೋ, ನನ್ ಬಂಗಾರದ ಗಣಿ ಐತೆ ಅಂತ ಹೇಳ್ತೇನಪ್ಪ ನಾನು. ಬಂಗಾರದ ಗಣಿ ಐತೆ ನಂದು, ಅದನ್ನ ಕೇಳಾಕ ಇದಾರೆ, ಇಲಾಖೆದವ್ರು ಇದಾರೆ, ಉತ್ತರ ಕೊಡ್ತೀವಿ. ಸೌಜನ್ಯ ಬಗ್ಗೆ, ಅಲ್ಲಿ ನಡೆದಂತ ಕೊಲೆ ಬಗ್ಗೆ ಅದ್ರ ಬಗ್ಗೆ ಮಾತಾಡಿ ನೀವು, ಅದ್ರ ಬಗ್ಗೆ ಉತ್ತರ ಕೊಡಿ ಅಂತ ಹೇಳಿ ನಮ್ಮ ಬಗ್ಗೆ ಪ್ರಶ್ನೆ ಹೇಳ್ತೀರಿ. ಯಾರ ಪ್ರಶ್ನೆ ಹೇಳಿ, ಸಂಬಂಧಪಟ್ಟಂತ ಇಲಾಖೆಯವ್ರು ಹೇಳಿ ಉತ್ತರ ಕೊಡ್ತೀವಿ, ನೋ ವರೀಸ್. ಆನಂತರ ನಾವು ಏನು ಪ್ರಯತ್ನ ಮಾಡ್ತಾ ಇದೀವಿ, ಅನೇಕ ಜನ ಯೂಟ್ಯೂಬರ್ಗಳು ಮಾಹಿತಿಯನ್ನ ಕೇಳ್ತಾ ಇದ್ದಾರೆ, ಆಸಕ್ತಿ ಇರುವಂತವ್ರು ಸುಮಾರು ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಕಡೆ ಒಂದು ಏನು ಪ್ರಯತ್ನ ಆಯ್ತು, ಎಲ್ಲಾ ದಾಖಲೆಗಳನ್ನು ಒಟ್ಟಾಗಿ ಒಂದು QR code ಅಂತ, ಸ್ಕ್ಯಾನ್ QR code ಅಂತ ಮಾಡಿದ್ವಿ. ಬರೀ 12 ತಾಸಿನಲ್ಲಿ ನಿನ್ನೆ 2.5 ಲಕ್ಷ ಜನ ಅದನ್ನ ಸ್ಕ್ಯಾನ್ ಮಾಡ್ಕೊಂಡ್ರು, ಡಾಕ್ಯುಮೆಂಟ್ಸ್ ತಗೊಂಡ್ರು. ಇವತ್ತು ಬೆಳಗ್ಗೆವರೆಗೆ 5 ಲಕ್ಷ ಜನ ಅದಕ್ಕೆ ಎಂಟ್ರಿ ಆಗಿದ್ದಾರೆ. ಯೂಶುವಲಿ ಮೋರ್ ದನ್ 10,000 ಆದ್ರೆ ಪ್ರಾಪರ್ ಆಗಿ ಅದು ಇದನ್ನ ವರ್ಕ್ ಆಗಲ್ಲ. ಅಂತದ್ರಲ್ಲಿ 5 ಲಕ್ಷ ಜನ ಅದನ್ನ QR code scan ಮಾಡಿ ಡಾಕ್ಯುಮೆಂಟ್ಸ್ ತಗೊಂಡಿದ್ದಾರೆ. ನಮ್ಮ ಪ್ರಯತ್ನ ಏನಂತ ಹೇಳಿದ್ರೆ, ನೋಡಿ, ಸುಮಾರು ಜನ ಈಗ ಹೊಸದಾಗಿ, ಈ ಮುಂಚಿಂತ್ರ ಎಲ್ಲ ನಾವು ಹೇಳ್ತಾನೆ ಬಂದ್ವಿ, ಹೊಸಬರಿಗೆ ಅನೇಕ ಡೌಟ್ಗಳು ಇದೆ ಮತ್ತು ಡೌಟ್ಗಳು ಇರಬೇಕು. ಆ ಸಂಶಯಗಳನ್ನ ನಾವು ಸ್ವಾಗತ ಮಾಡ್ತೀವಿ. ಎಷ್ಟೋ ಜನ ನಮಗೆ ಪ್ರಶ್ನೆ ಕೇಳ್ತಾರೆ, ಹೆಲ್ದಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, we welcome. ಅದ್ರ ಸಲುವಾಗಿ ಏನೇನು ದಾಖಲೆಗಳಿದೆ, ಎಲ್ಲಾ ದಾಖಲೆಗಳನ್ನು ಒಟ್ಟಾಗಿ ಇನ್ನೂ ಕೂಡ ಅನೇಕ ದಾಖಲೆಗಳನ್ನ ಅದರಲ್ಲಿ ಆಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇವು CC camera ಇಲ್ಲ ಅಂತ ಏನೇನೋ ಹೇಳ್ತಾ ಇದ್ದಾರಲ್ಲ, ನಿನ್ನೆ ಸ್ವತಃ SP Dakshina Kannada ಜಿಲ್ಲೆ ಆಗಿಂದು, ಈಗಿಂದಲ್ಲ, ಆವಾಗ ಅಭಿಷೇಕ್ ಗೋಯಲ್ ಅಂತ ಹೇಳಿ SP, ಒಬ್ಬ IPS ಅಧಿಕಾರಿ ಇದ್ರು. ಅವರು CC camera ಇದೆ ಅಂತ ಹೇಳಿ ಸೌಜನ್ಯ ಘಟನೆ ನಡೆದು ಸಂತೋಷ್ ರಾವ್ನ ಇವರು ಅರೆಸ್ಟ್ ಮಾಡಿದ ಮೇಲೆ ಅವ್ರದ್ದೇನು ಹಿಡಿದು ಕೊಟ್ರಲ್ಲ ಆ ರೇಪಿಸ್ಟ್ಗಳು, ಅದಾದ ಮೇಲೆ ಒಂದು ದೊಡ್ಡ ಪ್ರತಿಭಟನೆ ಇದನ್ನಾಗಿತ್ತು. ಅವಾಗ ಸ್ವತಃ SP Abhishek Goyal ಸಾಹೇಬ್ರೆ ಹೇಳಿದ್ದನ್ನ, ಅಲ್ಲಿ 2 CC camera ಇತ್ತು, ಅದನ್ನ ನಾವು ವೆರಿಫೈ ಮಾಡ್ತಾ ಇದ್ದಿದ್ದನ್ನ ತೋರಿಸಿದ್ದೀವಿ. ಇದುವರೆಗೂ ಕೂಡ ಅದು ಯಾರಿಗೂ ಅಂದ್ರೆ ಬೇರೆ ಬೇರೆ ಸಭೆಯಲ್ಲಿ ನಾವು ಹೇಳಿದ್ದೇವೆ, ಹಿಂದೆ ಒಂದು ವರ್ಷದ ಹಿಂದೆ ಅನೇಕ ಸಭೆಗಳಲ್ಲಿ ಹೇಳಿದ್ದೀವಿ. ಬಟ್ ಹೊಸ ಏನು ವ್ಯೂವರ್ಸ್ ಇದ್ದಾರೆ ಅವರಿಗೆ ಗೊತ್ತಾಗ್ಲಿ ಅಂತ ಹೇಳಿ ನಾವು ಅದನ್ನ ತೋರಿಸಿದೀವಿ. ಸೊ ಡೌಟ್ ಕೇಳಿ, ನಾವು ಅದನ್ನ ಸಂಶಯ ಪಡಬೇಕು, ಯಾಕಂದ್ರೆ it is criminal offence ಬಗ್ಗೆ ಇರುವಂತದ್ದು. ಡೌಟ್ಗಳು ಸಹಜವಾಗಿರ್ತವೆ. ಆ ಎಲ್ಲರಿಗೂ ಕೂಡ ಆ ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ಲಾ ಡಾಕ್ಯುಮೆಂಟ್ಸ್ ಒಟ್ಟಾಗಿ ಒಂದು QR code ಅಲ್ಲಿ ಹಾಕುವಂತ ಪ್ರಯತ್ನ ನಾವು ಮಾಡ್ತಾ ಇದ್ರೆ, ಇವ್ರು ಏನ್ ಮಾಡ್ತಾ ಇದ್ದಾರೆ, ಆ QR code ಅನ್ನ ಹ್ಯಾಕ್ ಮಾಡಿ ಅದರಲ್ಲಿ ಸೌಜನ್ಯಾಳ ಫೋಟೋವನ್ನ ಡಿಲೀಟ್ ಮಾಡ್ಸಕ್ ನೋಡ್ತಾ ಇದ್ದಾರೆ. ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಪ್ರಮುಖ ಕಾರಣ ಇದೆ. ಆಸ್ ಪರ್ ಇದರ ಏನೋ IPC ಮತ್ತೆ ಈಗ ಇದರಲ್ಲಿನೂ ಕೂಡ ಇದೆ, ಏನೋ BNS ನಲ್ಲಿನೂ ಕೂಡ ಇದೆ. ಅತ್ಯಾಚಾರದ ವಿಕ್ಟಿಮ್ ಏನಿರ್ತಾರೆ, ರೇಪ್ ವಿಕ್ಟಿಮ್ ಏನಿರ್ತಾರೆ, ಅವರ ಫೋಟೋವನ್ನ, ಆ ನಂತರ ಎಸ್ಪೆಷಲಿ ವಿದಿನ್ 18 ಇಯರ್ಸ್ ಏನಿರ್ತಾರೆ ಆ ಫೋಟೋವನ್ನ ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಬಾರದು ಅಂತ ಒಂದು ರೂಲ್ಸ್ ಇದೆ. ಬಹುಶಃ ಎಲ್ಲರಿಗೂ ಕೂಡ ಗೊತ್ತಿರಬಹುದು. ಅತ್ಯಾಚಾರಿಗಳು ಏನ್ ಮಾಡ್ತಾ ಇದ್ದಾರೆ, ಆ ಕಾನೂನನ್ನು ಯೂಸ್ ಮಾಡ್ತಾ ಇದ್ದಾರೆ ಅವ್ರು ಬಚಾವಾಗೋದಕ್ಕೆ. ಇದಕ್ಕೆ ಆಸ್ ಅ ರೆಮಿಡಿ ಒಂದು ವರ್ಷದ ಹಿಂದೆನೆ ಸೌಜನ್ಯಾಳ ತಾಯಿ ಕುಸುಮಾವತಿಯವರು ಮತ್ತು ಅವರ ತಂದೆ, ಆಗ ಜೀವಂತ ಇದ್ದಂತ ಅವರ ತಂದೆ ಚಂದಪ್ಪ ಗೌಡರು ಇಬ್ಬರೂ ಸೇರಿ ಒಂದು ಅಫಿಡವಿಟ್ ಅನ್ನ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ನೋಡಿ, ನನ್ನ ಮಗಳ ನ್ಯಾಯಕ್ಕೋಸ್ಕರ ನನ್ನ ಮಗಳ ಭಾವಚಿತ್ರ ಯಾರು ಬೇಕಾದರೂ ಉಪಯೋಗ, ಹೆಸರು, ಫೋಟೋಗಳನ್ನ ಮತ್ತು ವಿಡಿಯೋಗಳನ್ನ, ಆ ಟೈಮ್ನಲ್ಲಿ ವಿಡಿಯೋ ಮಾಡ್ಕೊಂಡು ಡೆಡ್ ಬಾಡಿ ಅದನ್ನ ಯಾರು ಬೇಕಾದರೂ ಕೂಡ ಉಪಯೋಗ ಮಾಡ್ಕೋಬಹುದು ಅಂತ ಅಫಿಡವಿಟ್ ಕೊಟ್ಟಿದ್ದಾರೆ. ಇದು ಎಲ್ಲರ ಗಮನಕ್ಕಿರ್ಲಿ. ಇವ್ರೇನ್ ಮಾಡ್ತಾ ಇದ್ದಾರೆ, ಮಿಸ್ಟರ್ ಪರಮ ಬಡ್ಡಿ ಪೂಜ್ಯರ ನಿಜವಾದ ಅತ್ಯಾಚಾರಿ ಕುಟುಂಬದವ್ರು ಏನ್ ಮಾಡ್ತಾ ಇದ್ದಾರೆ, ಆ ಕಾನೂನನ್ನ ಅವರು ಉಪಯೋಗಿಸ್ಕೊಂಡು ಅವರು ಹೆದರ್ಕೊಂಡು ಬಚಾವಾಗೋದಕ್ಕೆ ಆದೇಶವನ್ನ ಎಲ್ಲಾ ತಾಲೂಕಾಧಿಕಾರಿಗಳಿಗೆ, ಕಾರ್ಪೊರೇಷನ್ಗೆ, ನೋಡಿ ಪೋಸ್ಟರ್ ಹಾಕ್ತಾ ಇದ್ದಾರೆ ಇವರು, ಇದು ಕಾನೂನಿದೆ, ಅತ್ಯಾಚಾರದ ವಿಕ್ಟಿಮ್ ಅದರ ಫೋಟೋ ಹಾಕಬಾರ್ದು ಅಂತೇಳಿ ಅವರು ಅದನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಪ್ರತಿಯಾಗಿ ಕುಸುಮಾವತಿ ಅವರು ಆ ಅಫಿಡವಿಟ್ ಕೊಟ್ಟಿದ್ದಾರೆ. ಎದರ ಬೇಸ್ ಮೇಲೆ ಅಂತ ಹೇಳಿದ್ರೆ, ನಿರ್ಭಯ ಹೋರಾಟ ನಡಿಬೇಕಾದ್ರೆ ಏನಾಯ್ತು, ಅವಾಗಲೂ ಕೂಡ ಈ ಪ್ರಶ್ನೆ ಬಂತು. ಅವಾಗ ನಿರ್ಭಯಾಳ ತಾಯಿ ಬಹಳ ಒಂದು ಇದನ್ನ ಸ್ಟೇಟ್ಮೆಂಟ್ ಕೊಟ್ಟರು, ಬೋಲ್ಡ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನೋಡಿ, ಅವಳು ನನ್ನ ಮಗಳು, ನನ್ನ ಮಗಳ ಕ್ಯಾರೆಕ್ಟರ್ ಹೆಂಗ್ ಅಂತ ನನಗೆ ಗೊತ್ತಿದೆ. ಯಾಕಂದ್ರೆ ಅವಾಗಲೂ ಕೂಡ ಆ ನಿರ್ಭಯ ಕ್ಯಾರೆಕ್ಟರ್ನ ಹಾಳು ಮಾಡೋಕ್ ಬಹಳಷ್ಟು ಪ್ರಯತ್ನ ಮಾಡಿದ್ರು ಈ ಅತ್ಯಾಚಾರಿಗಳ ಪರವಾಗಿದ್ದಂತ ಅಡ್ವೊಕೇಟು ಎಲ್ಲರೂ ಬಹಳ ಕೆಟ್ಟದಾಗಿ ಮಾತಾಡಿದ್ರು. ಆವಾಗ ನಿರ್ಭಯಾಳ ತಾಯಿ ಆಶಾದೇವಿ ಸಿಂಗ್ ಕೋರ್ಟ್ಗೆ ಬಂದು ಒಂದು ಬೋಲ್ಡ್ ಸ್ಟೇಟ್ಮೆಂಟ್ ಕೊಟ್ಟರು, ಮೀಡಿಯಾ ಮುಂದೆನೂ ಕೂಡ ಕೊಟ್ಟರು. ನೋಡಿ, ನನ್ನ ಮಗಳ ಹೆಸರು ಜ್ಯೋತಿ ಸಿಂಗ್, ನನಗೆ ಯಾವುದೇ ಅಳುಕು ಇಲ್ಲ. ಅವಳು ಧೈರ್ಯವಾಗಿ ಪರಿಸ್ಥಿತಿಯನ್ನ ಎದುರಿಸಿದಾಳೆ, ಅತ್ಯಾಚಾರಿಗಳನ್ನ ಎದುರಿಸಿದಾಳೆ. ಸಾವಿನ ಹಾಸಿಗೆಯಲ್ಲಿ ಇದ್ದಾಗಲೂ ಕೂಡ ಅಮ್ಮ ಆ ಅತ್ಯಾಚಾರಿಗಳಿಗೆ ಸುಮ್ಮನೆ ಬಿಡಬೇಡಿ, ಅವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದಾಳೆ. ನನ್ನ ಮಗಳ ಹೆಸರು ಜ್ಯೋತಿ ಸಿಂಗ್ ಅಂತ ಧೈರ್ಯವಾಗಿ ಹೇಳಿದಾಳೆ. ಹೇಳಿದ್ದಾರೆ ಆಶಾದೇವಿ ಅವರು. ಅದರ ಬೇಸಿಸ್ ಮೇಲೇನೆ ಸೌಜನ್ಯ ತಾಯಿನೂ ಕೂಡ ಅಫಿಡವಿಟ್ ಕೊಟ್ಟಿದ್ದಾರೆ. ಇದು ಎಲ್ರಿಗೂ ಕೂಡ ಗಮನಕ್ಕಿರಲಿ. ಪೊಲೀಸರೀಗ ಹೈಕೋರ್ಟ್ ಆಗೈತೆ, ಹೆಸರೆತ್ತು ಸೌಜನ್ಯ ಹೋರಾಟನೇ ಮಾಡಬಾರ್ದು ಅಂತೇಳಿ ಸುಳ್ಳು ಸುಳ್ಳು ಇವರ ಒಂದಿಷ್ಟು ಲಾಯರ್ಗಳ ಪೊಲೀಸರಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಆ ಆದೇಶದಲ್ಲಿ ಸೌಜನ್ಯ ಹೋರಾಟ ಮಾಡಬಾರ್ದಂತ ಎಲ್ಲೂ ಇಲ್ಲ. ಅದರಲ್ಲಿ ಇರೋದು ಈ ಕುಟುಂಬಕ್ಕೆ ಇವ್ರು ಹೇಳಿರೋದು. ಅದಕ್ಕೂ ನಾವು ಚಾಲೆಂಜ್ ಮಾಡ್ತೇವೆ. ವೆರಿ ಶಾರ್ಟ್ಲಿ ನಮ್ಗೆ ರಿಸಲ್ಟ್ ಬರ್ತದೆ. ಲೀಗಲ್ ಬ್ಯಾಟಲ್ ಬಗ್ಗೆ ನಾನು ಬಹಿರಂಗವಾಗಿ ಮಾತಾಡಲ್ಲ. ಆ ಆದೇಶದಲ್ಲಿ ಸೌಜನ್ಯ ಹೋರಾಟ ಮಾಡಬೇಕಾದ್ರೆ ಯಾರು ಕೂಡ ಈ ಭಯಂಕರ ಅಗದಿ ಏನು ವಿಶ್ವವಿಖ್ಯಾತ ಕುಟುಂಬದ ಹೆಸರು ತಗೋಬೇಡಿ, ಅವರಿಗೆ ಬೈಬೇಡಿ ಅಂತ ಹೇಳಿದೆ. ಇಷ್ಟೇ ಇರೋದು. ಹಿಂಗಾಗಿ ಯಾರು ಬೇಕಾದರೂ ನ್ಯಾಯಕ್ಕೆ ಆಗ್ರಹಿಸಿ ಧರ್ಮಸ್ಥಳದಲ್ಲಿ ಒಂದ ಪುಣ್ಯಕ್ಷೇತ್ರ, ಶ್ರೀ ಕ್ಷೇತ್ರ, ಪವಿತ್ರ ಕ್ಷೇತ್ರದ ಅಂಗಳದಲ್ಲಿ ನಡೆದಂತಹ, ಅಲ್ಲಿರುವಂತಹ ಆ ಮಾನವರಿಂದ ನಡೆದಂತಹ ಕುಕೃತ್ಯಕ್ಕೆ ನ್ಯಾಯ ಸಿಗಬೇಕು, ತನಿಖೆ ಆಗಬೇಕು ಅಂತ ಹೇಳಿ ಯಾರು ಬೇಕಾದರೂ ಪ್ರತಿಭಟನೆ ಮಾಡಬಹುದು, ಆಗ್ರಹ ಮಾಡಬಹುದು. ಹೀಗಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ ಎಲ್ರಿಗೂ ಕೂಡ. ಇವತ್ತು ಅನೇಕ ಜನ ಯುವಕರು ಸಜೆಷನ್ ಕೊಡ್ತಾ ಇದ್ದಾರೆ, ತುಂಬಾ ಬ್ಯೂಟಿಫುಲ್, ವೆರಿ ಕ್ರಿಯೇಟಿವ್ ಸಜೆಷನ್ ಕೊಡ್ತಾ ಇದ್ದಾರೆ ಯುವಕರು. ಇನ್ಸ್ಟಾಗ್ರಾಮ್ ನಲ್ಲಿ ನಾವು ನೋಡ್ತಾ ಇದ್ದೇವೆ, ಗಮನಿಸ್ತಾ ಇದ್ದೇವೆ. ಖಂಡಿತ ಒಂದು ಕ್ರಿಯೇಟಿವ್ ಆಗಿ ನೋಡಿ, ಸಾಯಂಕಾಲ ಒಂದು ಕ್ಯಾಂಡಲ್ ಲೈಟ್ ಮಾರ್ಚ್ ಮಾಡಿ, ಯಾರು ಕೂಡ ನಮಗಿಲ್ಲ ಅನ್ನಲ್ಲ, ಮೌನವಾಗಿ ಮಾರ್ಚ್ ಮಾಡಿ, ಜಸ್ಟಿಸ್ ಫಾರ್ ಸೌಜನ್ಯ ಅಥವಾ ಅಲ್ಲಿ ಧರ್ಮಸ್ಥಳದಲ್ಲಿ ನ್ಯಾಯ ಸಿಗಲಿ, ಅಲ್ಲಿ ಅತ್ಯಾಚಾರಗಳು ಏನು ನಡೆದಿದ್ದಾವೆ ಅದರದ್ದು ಒಂದು ತನಿಖೆ ಆಗಲಿ ಅಂಥೇಳಿ ನೀವೇ ಒಂದು ಮಾರ್ಚ್ ಮಾಡಿ, ಒಂದು ಕ್ಯಾಂಡಲ್ ಲೈಟ್ ಮಾರ್ಚ್ ಅನ್ನ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಿ. ಇವತ್ತು ಸಾವಿರಾರು ಜನ ನಮಗೇನು ಫೋನ್ ಮಾಡ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನೆ ಆಗಲೇಬೇಕು ಅಂತ ಹೇಳಿ. ಅದ್ರ ತಕ್ಕಂಗೆ ಜನನೇ ತೀರ್ಮಾನ ತಗೊಳ್ತಾರೆ, ಜನ ತೀರ್ಮಾನ ತಗೋಬೇಕಾಗತ್ತೆ. ಜನ ಯಾವ ರೀತಿ ಹೇಳ್ತಾರೆ ಆ ರೀತಿ ವ್ಯವಸ್ಥೆಗಳು ಆಗ್ತವೆ. ನಾನು ಕೊನೆಯದಾಗಿ ಇನ್ನೂ ಒಂದು ಹೇಳೋದು, ಈಗ ಯೂಟ್ಯೂಬರ್ಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆಗಿದೆ, ಸಮೀರಿಗೆ ದೊಡ್ಡ ಮಟ್ಟದ ಒಂದು ಬೆಂಬಲ ಸಿಕ್ಕಿದೆ ಅಂತ ಹೇಳಿದ್ರೆ that is because of YouTubers. ಆದ್ರೆ ಈಗೇನಾಗುತ್ತೆ, ನನಗೆ ಎಲ್ಲರಿಗೂ ಕೂಡ ನನಗೆ ಅಂದ್ರೆ ಇಂಡಿವಿಜುವಲ್ ಆಗಿ ಅವ್ರವ್ರ ಮನೆ ಹತ್ರ ಹೋಗಿ ಅಥವಾ ಸ್ಟುಡಿಯೋಕ್ಕೆ ಹೋಗಿ ಭೇಟಿ ಆಗೋದಕ್ಕೆ ಆಗ್ತಾ ಇಲ್ಲ. ಸಾಧ್ಯ ಆದಷ್ಟು ನಾನು ಅವ್ರಿಗೆ ಅಟೆಂಡ್ ಮಾಡ್ತಾ ಇದ್ದೀನಿ, ರೀಚ್ ಆಗ್ತಾ ಇದ್ದೀನಿ. ಆನಂತರ ಸಮೀರ್ ಅವ್ರಿಗೂ ಕೂಡ ಅವ್ರದೇ ಆದಂತಹ ಒಂದು friends, YouTube, basically he's a YouTuber, ಅವ್ರದೇ ಆದಂತಹ ಫ್ರೆಂಡ್ ಸರ್ಕಲ್ ಇರ್ತದೆ, ಅವ್ರ ಜೊತೆಗೆ ಭೇಟಿ ಆಗ್ತಾರೆ, ಭೇಟಿಯಾದಾಗ ಫೋಟೋ ತಕ್ಕೋತಾರೆ. ಅದನ್ನು ಹೋದ್ಮೇಲೆ ಬೇರೆಯವರು ಈಗ professional jealousism or whatever competition ಇರ್ತದೆ. ಹಿಂಗಾಗಿ ನಿಮ್ಮ ಪ್ರೊಫೆಷನಲ್ ಇದನ್ಗೋಸ್ಕರ ಈ ಹೋರಾಟಕ್ಕೆ ಯಾವುದೇ ರೀತಿಯಾದಂತಹ ಧಕ್ಕೆ ಬರಲಾರ್ದಂಗೆ ನೋಡಿ. ಆನಂತರ ಇದು ನನ್ನ ವ್ಯಕ್ತಿಯ ಒಬ್ಬನ ಸುತ್ತಲೂ ಸುತ್ತೋದು ಬೇಡ. ಇಲ್ಲಿ ಗಿರೀಶ್ ಮಟ್ಟಣ್ಣವರು is not important. Mahesh Shetty Timarodi ಅವರು ಒಳ್ಳೆ ಫೌಂಡೇಶನ್ ಹಾಕಿದ್ದಾರೆ, ಮತ್ತೆ ಸಮೀರ್ನಂತಹ ಅನೇಕ ಯೂಟ್ಯೂಬರ್ಗಳು ಮಾತಾಡ್ತಾ ಇದ್ದಾರೆ. ಅವರ್ ಜಾಬ್ is to ಏನೇನು ಅಲ್ಲಿ ಟೆಕ್ನಿಕಲ್ ಲೂಪ್ ಹೋಲ್ಸ್ ಆಗಿದೆ, ಇನ್ವೆಸ್ಟಿಗೇಷನ್ ಲೂಪ್ ಹೋಲ್ಸ್ ಆಗಿದೆ, ಅದನ್ನಿಷ್ಟೇ. ಹೀಗಾಗಿ ಇದು ನಮ್ಮ ಸುತ್ತಲೂ ಸುತ್ತಬಾರದು, ನ್ಯಾಯಕ್ಕೋಸ್ಕರ ಮಾಡಬೇಕು. ನಮ್ಮ ಹೆಸರೇ ಬರಬೇಕು ಅಂತ ಎಲ್ಲೂ ಇಲ್ಲ. ಖಂಡಿತ ನಮ್ಮ ಆ ಆಸೆ ನಮಗಿಲ್ಲ. ಯಾಕಂದ್ರೆ ಒಬ್ರು ನಮ್ಮ ಸ್ನೇಹಿತರು ಬಂದು ಹೋಮ್ ಟೂರ್ ಮಾಡಿದ್ರು, ಕೆಲವೊಬ್ರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನಾನು ಯಾರಿಗೂ ಕೂಡ ಹೋಮ್ ಟೂರ್ ಮಾಡಿ ಅಂತ ಹೇಳಿಲ್ಲ. ಬಟ್ ಸಡನ್ ಆಗಿ ಕ್ಯಾಮ್ರಾ ತಗೊಂಡು ಬಂದಾಗ ಅವರು ರಿವೀಲ್ ಮಾಡ್ತಾರೆ, ಇಲ್ಲ ನಿಮ್ಮ ಬಗ್ಗೆ ಆಸಕ್ತಿ ಇರ್ತದೆ ಅಂತ ಹೇಳಿ. ಬಟ್ ಪರ್ಸ್ನಲಿ ನನಗೆ ನನ್ನ ವೈಯಕ್ತಿಕ ಜೀವನದ ಏನೋ ಮಾಡಿಬಿಟ್ಟೆ ಅಂತ ಹೇಳೋದಕ್ಕೆ ಖಂಡಿತ ಆಸಕ್ತಿ ಇಲ್ಲ. ಸೀರಿಯಸ್ ಇಶ್ಯೂ ಸೌಜನ್ಯ ಪ್ರಕರಣ, ಅಲ್ಲಿ ನಡೆದಂತ ಹತ್ಯೆ, ಇದು ಸೀರಿಯಸ್ ವಿಷಯ. ಅದರ ಸುತ್ತಲೂ ಕೂಡ ಇದು ಏನೋ ಅದರ ಕುರಿತಾಗಿ ಫೋಕಸ್ ಆಗಿ ಎಲ್ಲರೂ ಕೂಡ ವ್ಯಕ್ತಿಗತವಾಗಿ ಫೋಕಸ್ ಆಗೋದು ಬೇಡ. ಸಮೀರ್ ಅವರು ಕೂಡ ನೋಡಿ, is a very practical person, very humble person. ಅಹಂಕಾರದ ಒಂದೇ ಒಂದು ಇಷ್ಟು ಪ್ರಚಾರ ಸಿಕ್ತು ಅಂತ ಹೇಳಿ ಒಂದೇ ಒಂದು ಕೂದಲೆಷ್ಟು ಅಹಂಕಾರವನ್ನ ನಾನು ಸಮೀರ್ ಅವರಲ್ಲಿನೂ ನೋಡಿಲ್ಲ, ಆನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರಲ್ಲಿನೂ ಕೂಡ ನಾನು ನೋಡಿಲ್ಲ. ಈ ಹೋರಾಟದ ಒಂದು ವಿಶೇಷತೆ ಅಂತ ಹೇಳಿದ್ರೆ ಅಹಂಕಾರಕ್ಕೆ ಇಲ್ಲಿ ಅವಕಾಶ ಇಲ್ಲ. ಯಾರು ಅಹಂಕಾರ ನಾನೇ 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 ಅಂತ ಹೇಳ್ತಾರೆ ಅವ್ರಿಗಿಲ್ಲಿ ಅವ್ರು ಆಟೋಮೆಟಿಕ್ ಆಗಿ ಅವರೇ ಹೋಗ್ಬಿಡ್ತಾರೆ. ಸೊ ಇಷ್ಟು ನಾನು ಹೇಳಬೇಕಾಗಿತ್ತು. ಎಲ್ಲರೂ ಕೂಡ ಹೋರಾಟದ ಮೇಲೆ ಫೋಕಸ್ ಮಾಡಿ, ನ್ಯಾಯಕ್ಕೋಸ್ಕರ ಫೋಕಸ್ ಮಾಡಿ, not on ನಮ್ಮಂತಹ ಇಂಡಿವಿಜುವಲ್. ನಮ್ಮಂತವ್ರು ಸಾವಿರಾರು ಜನ ಇದ್ದಾರೆ. ನಾನಿಲ್ಲ ಅಂದ್ರೆ ನನ್ನಂತ 1000 ಜನ ಹುಟ್ಟಿಸುವಂತ ಕೆಪಾಸಿಟಿ ಆ ಸೌಜನ್ಯ ಶಕ್ತಿಗಿದೆ, ಮಂಜುನಾಥ ಸ್ವಾಮಿಗಿದೆ. ಸೊ ಎಲ್ಲರೂ ಕೂಡ ಹೋರಾಟದ ಬಗ್ಗೆ, ನ್ಯಾಯದ ಕುರಿತಾಗಿ ಫೋಕಸ್ ಮಾಡಿ ಅಂತ ಹೇಳ್ತಾ, ನಿನ್ನೆ ಒಬ್ರು ಹೇಳಿದ್ರು ನನಗೆ, ಈ ಕಲಿಯುಗದಲ್ಲಿ ದೇವರು ಬರೋದು, ಈ ಒಂದೊಂದು ಯುಗದಲ್ಲಿ ಈಗ ಕೃಷ್ಣನ ಅವತಾರದಲ್ಲಿ ದೇವರು ಪ್ರತ್ಯಕ್ಷ ಆದ್ರಂತೆ, ಆನಂತರ ರಾಮನ ಅವತಾರದಲ್ಲಿ ಪ್ರತ್ಯಕ್ಷರಾದ್ರಂತೆ. ಆದರೆ ಈ ಯುಗದಲ್ಲಿ ದೇವರು ಪ್ರತ್ಯಕ್ಷ ಆಗೋದು ಜನಸಾಮಾನ್ಯರ ರೂಪದಲ್ಲಿ. He comes in the form of a common man. ಈಗ ಜನ ಎದ್ದಾಗಿದೆ. ಪ್ರತಿಯೊಬ್ಬ ಇದೇನು ಮಾಸ್ ಇದೆಯಲ್ಲ, ಜನಸಾಮಾನ್ಯರ ಸಮೂಹ ಇದೆಯಲ್ಲ, ಸುನಾಮಿ ತರ ಬರ್ತಾ ಇದೆಯಲ್ಲ, ಅದೇ ದೇವರ ಸ್ವರೂಪ. ನೀವು ಹಿಂದೂಗಳು ಹಿಂದೂಗಳಾಗಿನೇ ತಿಳ್ಕೊಳ್ಳಿ, ಮುಸಲ್ಮಾನರು ಮುಸಲ್ಮಾನ್ ರೀತಿಯಲ್ಲಿನೇ ತಿಳ್ಕೊಳ್ಳಿ, ಕ್ರಿಶ್ಚಿಯನ್ರು ಕ್ರಿಶ್ಚಿಯನ್ ರೀತಿಯಲ್ಲಿನೇ ಯೇಸು ಅಂತ ಬಂದ ಅಂತಾನೆ ತಿಳ್ಕೊಳ್ಳಿ. ಸೊ ಧರ್ಮದ ಭೇದ ಭಾವ ಬೇಡ. ದೇವರು ಬರೋದು in the form of a common man, ಸಾಮಾನ್ಯ ವ್ಯಕ್ತಿಯ ರೂಪದಲ್ಲಿ ಬಂದಾಗಿದೆ. ಹಿಂಗಾಗಿ ಇವ್ರು ಏನೇನೋ ಅಗಳನ್ನ ಈಗ ಹೇಳಿದ್ನಲ್ಲ, ಅಲ್ಲಿ ಹೋಗಿ ನಮ್ಮ ವಿರುದ್ಧ ಸ್ಟೇಟ್ಮೆಂಟ್ ಕೊಡಿ, ಆ ಧರ್ಮದವರು ಆ ಧರ್ಮಕ್ಕೆ ಹೋಗಿ ಸ್ಟೇಟ್ಮೆಂಟ್ ಕೊಡಿ, ಅವು ಯಾವ ಕುತಂತ್ರಗಳು ಕೂಡ ನಡೆಯೋದಿಲ್ಲ ಅಂತ ಒಂದು ಮಾತು ಹೇಳ್ತಾ, ಎಲ್ಲರೂ ಕೂಡ ಇದೇ ರೀತಿಯಾದಂತಹ ಒಂದು ಪ್ರಯತ್ನದಿಂದ ಸೌಜನ್ಯಳಿಗೆ ಮತ್ತು ಅಲ್ಲಿ ನಡೆದಂತ ಎಲ್ಲರಿಗೂ ಕೂಡ, ಎಲ್ಲ ಆತ್ಮಗಳಿಗೂ ಒಂದು ಶಾಂತಿ ಸಿಗಲಿ, ನ್ಯಾಯ ಸಿಗಲಿ ಅಂತ ಹೇಳ್ತಾ ಈ ಲೈವ್ ಅನ್ನು ಮುಗಿಸ್ತಾ ಇದ್ದೇನೆ. Justice for Soujanya. ನಮಸ್ತೆ.